ಸ್ನೇಹಿತರಲ್ಲಿ ಒಂದಲ್ಲ ಎರಡಲ್ಲ 50+ ವೆರೈಟಿ ಫಿಶಸ್ ಇರುವಂಥದ್ದು ನೋಡಿ. ಇದೆಲ್ಲ ನಮಗೆ ನಾವು karnataka ದಲ್ಲಿ ನೋಡ್ತೀವಿ ಅಂದರೆ ಒಂಥರ ವಾವ್ ಅನ್ಸುತ್ತೆ. ಇದು ನಾವು ಸಮುದ್ರದಲ್ಲಿ ನೋಡಿರ್ತೀವಿ, ಬಟ್ ನಾವು karnataka ದಲ್ಲಿ ಅದು ಬೆಂಗಳೂರಲ್ಲಿ ಇಲ್ಲಿ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇದನ್ನ ನೋಡೋಕ್ಕಾದ್ರೂ ಖಂಡಿತ ಇದು ನಾವು ಇಲ್ಲಿಗೆ ಬರಲೇಬೇಕಾಗುತ್ತೆ. ಸ್ನೇಹಿತರೆ, ನೀವು ಇಲ್ಲಿಗೆ ಬಂದರೆ ಬರೀ ಗೇಮ್ ಮಾತ್ರ ಅಲ್ಲ, ಮನೆಗೆ ಬೇಕಾಗಿರುವಂಥ ಐಟಮ್ಗಳು 10 ರೂಪಾಯಿಂದನೂ ಸಿಗುತ್ತೆ.
10 ರೂಪಾಯಿಂದ 20 ರೂಪಾಯಿ, 30 ರೂಪಾಯಿ, 100 ರೂಪಾಯಿ ಅಂತ ಹೆಣ್ಮಕ್ಳಿಗೆ ಏಕಾಗಿ ಬೇಕೋ ವಸ್ತು ಎಲ್ಲಾನು ಸಿಗುತ್ತೆ ಸರ್ ಇಲ್ಲಿ. ನಾವು ಊರಲ್ಲಿ ಜಾತ್ರೆಗೆ ಹೋಗೋ ಫೀಲ್ ಬರುತ್ತೆ ಸರ್ ಇಲ್ಲಿ. ಚಿಕ್ಕ ವಯಸ್ಸಲ್ಲಿ ತಿನ್ನೋರು ಆರೆಂಜ್ ಮಿಠಾಯಿಂದ ಎಲ್ಲ ವೆರೈಟಿ ವೆರೈಟಿ ಇದೆ ನೋಡಿ ಸರ್ ಇಲ್ಲಿ. 50 ರೂಪಾಯಿಗೆ 3 ಬಾಲ್ ಕೊಡ್ತಾರೆ ಸರ್. ಇದು ಸುಮ್ಮನೆ ಟಚ್ ಮಾಡಿದ್ರೆ ಪ್ರೈಸ್ ಉಂಟು ಸರ್. ಸರ್ ಇದು 3 ಬಿಟ್ಬಿಟ್ರೆ 200 ರುಪೀಸ್ ಕೊಡ್ತಾರೆ ಸರ್.
ಹಾಂ, ನೀವೊಂದು ತೊಗೊಳ್ಳಿ, ನಾವೊಂದು ತೊಗೊಳ್ತೀನಿ, ಇಬ್ಬರೂ ಮುಗಿಸ್ಬಿಡೋಣ ಎಲ್ಲ.
ಮೇಲ್ಗಡೆ ಹೋಗಿ ನಮ್ಮ ಪೀಣ್ಯ ಸೆಕೆಂಡ್ ಸ್ಟೇಜ್ ನೋಡ್ಕೊಂಡ್ ಬರ್ಬೋದು ಸರ್. ಮಕ್ಕಳಿಗೆ ಎಲ್ಲೋ ಹೆಲಿಕಾಪ್ಟರ್ ಮೇಲ್ಗಡೆ ಆಕಾಶದಲ್ಲಿ ಹೋದಂಗೆ ಫೀಲ್ ಬರುತ್ತೆ ಸರ್. ಚಿಕ್ಕ ಮಕ್ಕಳಿಗೆ ಎಷ್ಟು ಖುಷಿಯಾಗಿ ಆಡ್ತಾ ಇದ್ದಾರೆ ನೋಡಿ ಸರ್ ಅವರು.
ಎಂಜಾಯ್ ಮಾಡೋದಕ್ಕೆ ಊರಿಗೆ ಯಾಕೆ ಹೋಗ್ಬೇಕು? ಇಲ್ಲೇ ಊರು, ಇಲ್ಲೇ ಎಂಜಾಯ್ಮೆಂಟು ಸಕ್ಕದಾಗಿರುತ್ತೆ. ಬಂದರೆ ಫ್ಯಾಮಿಲಿ ಕಂಪ್ಲೀಟ್ entertainment ಇರುತ್ತೆ. ವಾವ್ ಅನ್ನೋ ಫೀಲ್ ಅಂತೂ ಖಂಡಿತ ಸಿಗುತ್ತೆ.
ಬರೀ 100 ರೂಪಾಯಿ ಎಂಟ್ರೆನ್ಸ್ ಕೊಟ್ಬಿಟ್ಟು ಬಂದ್ಬಿಟ್ರೆ ಇದೆಲ್ಲ ಎಂಜಾಯ್ಮೆಂಟ್ ಮಾಡ್ಕೋಬೋದು ಸರ್.
ಪೀಸ್ಫುಲ್ ಆಗಿರಬೇಕು ಅಂತಂದರೆ ಈ ಥರ ಜಾಗ ಕರ್ಕೊಂಬರ್ಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ cycle gap ಚಾನಲ್, ನಾನು ನಿಮ್ಮ ಚೇತನ್ ನಾಯಕ್. ಸ್ನೇಹಿತರೆ, ಬೆಳಗ್ಗೆ ಸಂಜೆವರೆಗೂ ಕೆಲಸ ಮಾಡಿ ಸಾಕಾಗಿರುತ್ತೆ. ಸ್ವಲ್ಪ ಪೀಸ್ಫುಲ್ ಆಗಿರಬೇಕು, ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಕೊಟ್ಟು ಏನಾರು ಒಂದು ಗೇಮ್ಸ್ ಆಡಬೇಕು, ಆ ಮಕ್ಕಳನ್ನ ಒಂದು ಸ್ವಲ್ಪ ಎಂಜಾಯ್ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಈ ಒಂದು ಜಾಗ ಕರ್ಕೊಂಬನ್ನಿ. ಫಿಶ್ ಅಕ್ವಾ ಟೆನಲ್ ಅಂತ ಅದ್ಭುತವಾಗಿರುವಂಥ ಗೇಮ್ಸ್ ಇದೆ. ಮತ್ತು 50 ಥರದ ಡಿಫ್ರೆಂಟ್ ಟೈಪ್ ಆಫ್ ಫಿಶಸ್ ಇದೆ. ಮತ್ತು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಆಡುವಂಥ 15 ಥರದ ಗೇಮ್ಸ್ ಇದೆ. ಇಷ್ಟು ಮಾತ್ರ ಅಲ್ಲ, ಒಂದಷ್ಟು ಡಿಫ್ರೆಂಟ್ ಆಗಿರುವಂಥ ಥಿಂಗ್ಸು, ತಿನ್ನುವಂಥ ಪದಾರ್ಥಗಳಾಗಿರ್ಬೋದು, ಹೆಣ್ಮಕ್ಳು ಪರ್ಚೇಸ್ ಮಾಡುವಂಥ ಪದಾರ್ಥಗಳಾಗಿರ್ಬೋದು, ಜಸ್ಟ್ 10 ರೂಪಾಯಿಂದ ಶುರುವಾಗುವಂಥ ಥಿಂಗ್ಸ್ಗಳು ಕೂಡ ಇದೆ. ಇದೆಲ್ಲೋ ಹೊರಗಡೆ ಇದೆ ಅಂತ ಅನ್ಕೋಬೇಡಿ. ಬೆಂಗಳೂರು ಸಿಟಿಲಿ ಸೆಂಟ್ರಲ್ಲಿರುವಂಥದ್ದು Peenya 2nd stage. ಅಲ್ಲಿಂದ ಜಸ್ಟ್ ಎರಡೇ ಎರಡು ನಿಮಿಷ ನಿಮಗೆ ವಾಕಬಲಲ್ಲಿ ಬರ್ಬೋದು. ಸೊ ನೀವು ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬನ್ನಿ, ನಾನಿವಾಗ ತೋರಿಸ್ತೀನಿ ಏನೇನಿದೆ ಅಂತ. ಬನ್ನಿ. ಬಿಗಿನಿಂಗ್ ಬರ್ತಿದ್ದಂಗೆ ಇಂಪ್ರೆಸಿವ್ ಆಗಿರುವಂಥ ಕೆಲವೊಂದು ಪೋಸ್ಟರ್ಸು. ಈಗ ಫ್ಯಾಮಿಲಿ ಬಂದಮೇಲೆ ಹೆಣ್ಮಕ್ಳು ಕೇಳಬೇಕಾ, ಸೆಲ್ಫಿ ಸೆಲ್ಫಿ ಅಂತ ಇರ್ತಾರೆ. ಆ ಒಂದು ಫೋಟೋಸ್ ತೊಗೊಳಕ್ಕೆ, ಸೆಲ್ಫಿ ತೊಗೊಳೋದಕ್ಕೆ ಬ್ಯಾಕ್ಗ್ರೌಂಡು ಸಕ್ಕದಾಗಿರುವಂಥದ್ದು, different different type of background ಇರುವಂಥದ್ದು. ನೋಡಿ, ಇಲ್ಲಿ ನೋಡ್ತಾ ಇದ್ರೆ ಜನಗಳನ್ನ ನನಗೆ ಅನ್ಸುತ್ತೆ ಫೋಟೋ ತೊಗೊಳಕ್ಕೆ ಇಲ್ಲಿಗೆ ಬರ್ತಾರೆ ಅಂತ. ಚಿಕ್ಕ ಚಿಕ್ಕ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ನೋಡಿ, ಇಲ್ಲಿಂದ ಶುರುವಾಗುತ್ತೆ ನಮ್ಮ ಫಿಶ್ ಟನಲು. ಯಾವ ಥರ ಇದೆ ಅಂತ ಚಿಕ್ಕ ಚಿಕ್ಕ ಫಿಶ್ಗಳಿಂದ ಹಿಡಿದು ತುಂಬ ದೊಡ್ಡ ಫಿಶ್ವರೆಗೂ ಇದೆ. ತೋರಿಸ್ತೀನಿ ನಿಮಗೆ. ನೋಡಿ, ಇದೆಷ್ಟು ಡಿಫ್ರೆಂಟ್ ಆಗಿದೆ ಅಂತ. ವಾವ್, ಏಡಿಕಾಯಿ ಅಂದರೆ ನೋಡಿ, ಇದು ನಾವಿಲ್ಲೆಲ್ಲೂ ನೋಡಿರಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ಹೊರದೇಶದಲ್ಲಿ ನೋಡಿರ್ತೀವಿ ನಾವು, ಎಲ್ಲೋ ಡಿಸ್ಕವರಿಲಿ ನೋಡಿರ್ತೀವಿ, ಸಮುದ್ರದಲ್ಲಿ ನೋಡಿರ್ತೀವಿ. ಆದರೆ ಇಲ್ಲಿ ನಾವು ನಮ್ಮ karnataka ದಲ್ಲಿ ನೋಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಫಿಶ್ ಟನಲ್ಲು. ನೋಡಿ, ಇಷ್ಟೇ ಅಲ್ಲ, ಇನ್ನೂ ಬೇಜಾನ್ ಥರ ಇದೆ, ಡಿಫ್ರೆಂಟ್ ಆಗಿದೆ. ನಾನು ಹೇಳಿದ್ನಲ್ಲ 50 ಥರ ಫಿಶ್ ಇದೆ ಅಂತ. ನೋಡ್ತಾ ಬನ್ನಿ.
ನಾವಿದನ್ನೆಲ್ಲ ನೋಡಬೇಕು ಅಂದರೆ ಹೊರದೇಶಕ್ಕೆ ಹೋಗಬೇಕು. ಸೊ ಹೊರದೇಶಕ್ಕೆ ಹೋಗೋಕ್ಕೆ ಎಷ್ಟು ಬೇಕು ಅಂತ ನಿಮಗೆ ಗೊತ್ತು. ಸೊ ಇಲ್ಲೆಲ್ಲ ಸಣ್ಣ ಸಣ್ಣ ಟಿಕೆಟ್ ಏನು ಅಷ್ಟೊಂದು ಇರಲ್ಲ ನಿಮಗೆ. ಅಂದ್ರೆ ಫ್ಯಾಮಿಲಿಗೆ ಎಂಜಾಯ್ಮೆಂಟ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ಇದನ್ನು ನೀವು ನೋಡಲೇಬೇಕು. ನೋಡಿ, ಸ್ನೇಕ್ ಫಿಶ್ ಅಂತ ಹೇಳ್ತಾರೆ ಇದನ್ನು. ಎಷ್ಟು ಉದ್ದ ಇದೆ, ಬಹುಶಃ ಇದು ನೀರಿಂದ ಆಚೆ ಬಂದರೆ ಹಾವು ಅಂತ ಹೆದರ್ಕೊಂಡ್ಬಿಡ್ತಾರೆ ಜನ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಹೆಂಗೆ ರಿಯಾಕ್ಟ್ ಮಾಡುತ್ತೆ. ಸೇಮ್ ಸೇಮ್ ಸ್ನೇಕು, ಅದು ಹಾವುಗೂ ಇದಕ್ಕೂ ಡಿಫ್ರೆನ್ಸೇ ಇಲ್ಲ ನೋಡಿ, ಎಷ್ಟೊಂದಿದೆ ನೋಡಿ, ಸಖತ್ತಾಗಿದೆ. ಇಲ್ಲಿಂದ ಶುರುವಾಗುತ್ತೆ ಫ್ರೆಂಡ್ಸ್ ಫಿಶ್ ಟನಲು. ಡಿಫ್ರೆಂಟ್ ಆಗಿರುವಂಥದ್ದು ಯಾವ ಥರ ಅಂತಂದರೆ ನೋಡಿ, ಇದೆಲ್ಲ ನಮಗೆ ನಾವು karnataka ದಲ್ಲಿ ನೋಡ್ತೀವಿ ಅಂದರೆ ಒಂಥರ ವಾವ್ ಅನ್ಸುತ್ತೆ. ಬನ್ನಿ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂದರೆ, ಇದು ನಾವು ಸಮುದ್ರದಲ್ಲಿ ನೋಡಿರ್ತೀವಿ. ಸಮುದ್ರದಲ್ಲಿ ಅಂದರೆ ಮೀನ್ಸ್ ಎಲ್ಲೋ ಹೊರಗಡೆ ದೇಶದಲ್ಲಿ ನೋಡಿರ್ತೀವಿ, ಡಿಸ್ಕವರಿಲಿ ನೋಡಿರ್ತೀವಿ. ಬಟ್ ನಾವು karnataka ದಲ್ಲಿ, ಅದು ಬೆಂಗಳೂರಲ್ಲಿ ಇಲ್ಲಿ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಸೇಮ್ ಮೊಸಳೆ ಮೊಸಳೆ ಮೂತಿ ಇರೋ ಹಾಗಿದೆ, ಸೇಮ್ ಹಂಗಿದೆ ನೋಡಿ, ಡಿಟ್ಟೋ, ಭಯ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ, ಇನ್ನೂ ಬೇಜಾನಿದೆ, ಇನ್ನೂ ಬೇಜಾನಿದೆ ನೋಡಿ, ಇಲ್ಲಿದೆ. ಇಲ್ಲಿ ಎಲ್ಲಿ ನೋಡಿದ್ರು ಫಿಶೇ ನಿಮಗೆ, ಬೇರೆ ಏನೂ ಕಾಣಿಸಲ್ಲ. ಇಲ್ಲಿ ನೋಡಿ ಎಷ್ಟಿದೆ ಅಂತ, ಕೌಂಟೇ ಮಾಡೋಕ್ಕಾಗಲ್ಲ, ಕೌಂಟ್ಲೆಸ್ಸು. ನೋಡಿ ಇಲ್ಲೂ ಶುರುವಾಗುತ್ತೆ, ಇನ್ನೂ ಮುಗ್ದಿಲ್ಲ ಫಿಶ್ ಟನಲ್ದು, ಇನ್ನೂ ಶುರುವಾಗಿದೆ, ಇನ್ನೂ ತುಂಬ ಇದೆ. ಸೊ ನಾವು ನೋಡ್ತಾ ಇರ್ಬೋದು. ಇದು ನೋಡಿ ಹೇಗಿದೆ ಅಂತ. ವಾವ್, ಹಾಯ್, ಚೆನ್ನಾಗಿದೆ ಅಲ್ಲ? ಬನ್ನಿ, ಇಲ್ಲಿದೆ, ಇಲ್ಲೂ ತುಂಬ ಇದೆ, ಇಲ್ಲೂ ತುಂಬ ಫಿಶಸ್ ಇದೆ. ಸೊ ನೀವು ಒಂದು ಮಿನಿಮಮ್ ಟಿಕೆಟ್ನ ಕೊಟ್ಟು ಇಲ್ಲಿಗೆ ಬಂದರೆ ಖಂಡಿತವಾಗ್ಲೂ ಆ ದುಡ್ಡಿಗೆ ವರ್ತಬಲ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ಅಷ್ಟು ಖುಷಿ ಪಡ್ತಾರೆ ಮಕ್ಕಳು, ಆ್ಯಂಡ್ ಫ್ಯಾಮಿಲಿ ಬಂದರೆ ತುಂಬಾ ಖುಷಿ ಆಗುತ್ತೆ ನಿಮಗೆ. ನೀವು ಬರಲೇಬೇಕಾದಂಥ ಜಾಗ ನೋಡಿ ಇದೇಗಿದೆ ಅಂತ. ಎಷ್ಟು ಪುಟ್ ಪುಟ್ ಮೀನುಗಳಲ್ಲ, ಬೇಜಾನಿದೆ, ಎಣ್ಸೋಕ್ಕೆ ಆಗಲ್ಲ. ಸೊ ಕಾಮನ್ ಆಗಿ ಮಕ್ಕಳು ಈ ಸಣ್ಣ ಪುಟ್ಟ ಥರನೇ ಕೇಳೋದು, ಬೇರೆ ಏನೋ ದೊಡ್ಡದಾಗೇನು ಕೇಳಲ್ಲ. ಅವ್ರಿಗೆ ಮೈಂಡ್ ಸ್ವಲ್ಪ ಈ ಸ್ಕೂಲು ಟೆನ್ಷನ್ಸು, ಹೋಮ್ವರ್ಕು ಅಂತ ಫುಲ್ ಫುಲ್ ಟೆನ್ಷನ್ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಪೀಸ್ಫುಲ್ಲಾಗಿರಬೇಕು ಅಂತಂದರೆ ಈ ಥರ ಜಾಗ ಕರ್ಕೊಂಬರ್ಬೇಕು. ಫ್ಯಾಮಿಲಿ ಟೈಮ್ ಕೊಟ್ಟು ಒಂದು 2 ಅವರ್ಸ್ ಇಲ್ಲಿಗೆ ಬಂದರೆ ನೆಮ್ಮದಿಯಾಗಿ ಮೈಂಡ್ ಫುಲ್ ರಿಲೀಫ್ ಆಗಿಬಿಡುತ್ತೆ. ಸ್ನೇಹಿತರೆ, ಇದನ್ನು ನಾವು ಡಿಸ್ಕವರಿಲಿ ಕೂಡ ನೋಡಿರಲ್ಲ, ಹೊರದೇಶದ ಸಮುದ್ರದಲ್ಲೂ ನೋಡಿರಲ್ಲ. ಇವರು ಹುಡುಕಿ ಅದನ್ನು ಏನೋ ನೋಡಿ, ಇದೇ ಯಾವ ಥರ ಇದೆ ನೋಡಿ. ನಮಗೆ ಸಮುದ್ರದಲ್ಲಿ ಸಣ್ಣ ಪುಟ್ಟ ಚಿಪ್ಪುಗಳು ಸಿಗ್ತಾ ಇರುತ್ತೆ, ಆದರೆ ಈ ಥರ ಅದ್ರೊಳಗಡೆ ಏನಿರುತ್ತೆ ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಇದು ನೋಡಿ, ಏಡಿಕಾಯಿ ಅನ್ಸುತ್ತೆ I think. ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ. ಹಾಂ, ಸೊ ಇದನ್ನ ನೋಡೋಕ್ಕಾದ್ರೂ ಖಂಡಿತ ಇದು ನಾವು ಇಲ್ಲಿಗೆ ಬರಲೇಬೇಕಾಗತ್ತೆ. ಸೃಷ್ಟಿನೇ ಒಂಥರ ಡಿಫ್ರೆಂಟ್ ಅನ್ಸುತ್ತಲ್ವಾ? ನಾವು ಒಂಥರ ಏಡಿಕಾಯಿ ನೋಡಿರ್ತೀವಿ, ಇಲ್ಲಿ ನೋಡಿ ಯಾವ ಥರ ಏಡಿಕಾಯಿ ಇದೆ ಅಂತ.
ಅಮೇಝಿಂಗ್, ಸಕ್ಕತ್ತಾಗಿದೆ. ಇಲ್ಲಿಗೆ ಫಿಶ್ ವರ್ಲ್ಡ್ ಫಿನಿಶ್ ಆಗುತ್ತೆ. ಸೊ ಇಲ್ಲಿಂದ ಮುಂದಕ್ಕೆ ಶುರು ಆಗುತ್ತೆ ಹೆಣ್ಮಕ್ಳು ದುನಿಯಾ. ಈಗ ಫ್ಯಾಮಿಲಿ ಕರ್ಕೊಂಬಂದ್ಮೇಲೆ ಗಂಡನಿಗೆ ಟ್ಯಾಕ್ಸ್ ಹಾಕೇ ಹಾಕ್ತಾರೆ. ಫಾರ್ ಎಕ್ಸಾಂಪಲ್ ಬಟ್ಟೆ ತೊಗೊಳೋದಾಗಿರ್ಬೋದು, ಮಕ್ಳದು ಇದೆ, ಬರೀ ಹೆಣ್ಮಕ್ಳದು ಅಂತಲ್ಲ, ಮಕ್ಳದು ಕೂಡ ಇದೆ, ಡಿಫ್ರೆಂಟ್ ಆಗಿರುವಂಥದ್ದು. ಅಣ್ಣ, ಇಲ್ಲಿ 10 ರೂಪಾಯಿ ಟೈಮಿಂದ ಶುರು ಆಗುತ್ತೆ ಅಂತ ಹೇಳಿದ್ರು. ಸೊ ಯಾವ್ಯಾವ್ದು ಹೆಂಗೆ ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ಬಿಡಿ.
ಸರ್ ಗೇಮ್ ಮುಗಿಸ್ಕೊಂಡ್ ಬಂದ್ಬಿಟ್ರೆ, ಫಿಶ್ ಎಲ್ಲ ನೋಡ್ಕೊಂಡ್ ಬಂದ್ಬಿಟ್ರೆ ಎಲ್ಲ ಬರೀ ಮಕ್ಕಳಿಗೆ ಹೆಣ್ಮಕ್ಳಿಗೆ ಏನೇನು ಬೇಕು ಅದೆಲ್ಲ ಬರೀ 10 ರೂಪಾಯಿಂದ 20 ರೂಪಾಯಿ, 30 ರೂಪಾಯಿ, 100 ರೂಪಾಯಿ ಅಂತ ಹೆಣ್ಮಕ್ಳಿಗೆ ಹೇಗಾಗಿ ಬೇಕೋ ವಸ್ತು ಅದೆಲ್ಲಾನು ಸಿಗುತ್ತೆ ಸರ್.
ಓಕೆ,
ಇಲ್ಲಿ ಕಲರ್ಫುಲ್ ಆಗಿರುತ್ತೆ ನೋಡಿ, ಎಷ್ಟು ನೋಡಿ ಜಿಮ್ಕಿ ಕಂಬಲ್ ಎಲ್ಲ ಇರುತ್ತೆ ಸರ್ ನೋಡಿ ಸರ್. ನೋಡ್ಕೊಂಡ್ ಬಂದ್ಬಿಟ್ರೆ ಇದೆಲ್ಲ ಹೆಣ್ಮಕ್ಳು ಬೇಕಿರೋ ಸರ್,
ಟೋಟಲ್ ಆನ್ ಮಕ್ಳು ಹೆಣ್ಮಕ್ಳದ್ದು ಮಾತ್ರ.
ಹೆಣ್ಮಕ್ಳು ಮಾತ್ರ. ಇದು ಬಂದ್ಬಿಟ್ರೆ ಮನೆಗೆ ಒಳಗಡೆ ಹೋಗೋಣ ಬನ್ನಿ ಸರ್.
ನೋಡ ಬನ್ನಿ,
ಇದು ಮನೆಗೆ ಬೇಕಿರೋ ವಸ್ತುಗಳೆಲ್ಲ ಸಿಗುತ್ತೆ ಸರ್. ಇಲ್ಲೂ ಇದು ಕಡಿಮೆಗೆ ಸರ್.
ಇದು ಕಡಿಮೆಗೆ.
ಇದು 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಆ ಥರ ಎಲ್ಲ ಮನೆಗೆ ಬೇಕಿರೋ ವಸ್ತುಗಳೆಲ್ಲ ಇಲ್ಲಿ ಸಿಗುತ್ತೆ ಸರ್.
ಓಕೆ, ಉಪ್ಪಿನಕಾಯಿ
ಸರ್ ಇದು ಉಪ್ಪಿನಕಾಯಿ ಸರ್, 20-30 ಥರ ಉಪ್ಪಿನಕಾಯಿ ಇದೆ ಸರ್. ಕಲರ್ಫುಲ್ 33 ಥರ ಇದೆ ಸರ್ ಉಪ್ಪಿನಕಾಯಿ.
ಅವಲೇ ಹೇಳ್ತಿದ್ರು 33 ಥರ ಇದೆ ಅಂತ. ಸೊ ಪ್ರತಿಯೊಬ್ಬರು ಊಟ ಮಾಡೋರಿಗೆ ಉಪ್ಪಿನಕಾಯಿ ಬೇಕೇ ಬೇಕು. ಅದರಲ್ಲೂ ಡಿಫ್ರೆಂಟ್ ಆಗಿರುವಂಥ, ಸ್ಪೈಸಿ ಸ್ಪೈಸಿ ಆಗಿರುವಂಥ, ವೆರೈಟಿ ಆಗಿರುವಂಥ ಉಪ್ಪಿನಕಾಯಿನ ನಾವಿಲ್ಲಿ ನೋಡ್ಬೋದು. ಅದು 33 ಥರ ಐಟಮು. ಅಣ್ಣ, ಇದು ಹೆಂಗೆ? ಇದು ಕಾಸ್ಟ್ಲಿನ ಕಡಿಮೆನಾ?
ಕಡಿಮೆ ಇದೆ ಸರ್ ಇದು 100 ರೂಪಾಯಿ ಕಡಿಮೆ ಬೆಲೆನೇ ಸರ್.
ಕಡಿಮೆ ಬೆಲೆನೇ,
ಇಲ್ಲಿ ಇರೋದೆಲ್ಲ ಕಡಿಮೆ ಬೆಲೆಗೆ ಬರುತ್ತೆ ಸರ್, ಯಾವುದಿಲ್ಲ ಸರ್.
ಜಾಸ್ತಿ ಯಾವುದು ಇರಲ್ಲ.
ಇಲ್ಲಿ ಬಂದ್ಬಿಟ್ರೆ ನಾವು ಊರಲ್ಲಿ ಜಾತ್ರೆಗೆ ಹೋಗೋ ಫೀಲ್ ಬರುತ್ತೆ ಸರ್. ಇಲ್ಲಿ ಮಕ್ಕಳಿಗೆ ಚಿಕ್ಕದು 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಹತ್ರ ರಿಮೋಟ್ ಕಾರಿಂದ ಮಕ್ಕಳಿಗೆ ಎಲ್ಲ ರೀತಿಯ ಜಾತ್ರೆಯಲ್ಲಿ ಹೋಗೋ ಫೀಲ್ ಬರುತ್ತೆ ಸರ್.
ಹ್ಞೂ
ಇಲ್ಲಿ ಎಲ್ಲ ರೀತಿಯ ಗೊಂಬೆ ಇರೋದ್ರಿಂದ ಗೊಂಬೆ ಅಂಗಡಿ ಚೆನ್ನಾಗಿದೆ ನೋಡಿ ಸರ್. ಇಲ್ಲಿ ಅದು ಮುಗಿಸ್ಕೊಂಡ್ ಬಂದ್ಬಿಟ್ರೆ ಈಗ ಸರ್, ಈಗ ಚಳಿಕಾಲ ಬಂತು, ಅವ್ರಿಗೆ ಟೊಪ್ಪಿ ಹಾಕೊಂಡು ಗರ್ಮಾಗಿ ನೋಡ್ಕೊಬೋದು ಸರ್.
ಹ್ಞೂ
ಮಕ್ಕಳಿಗೆ ಶೂ ಅಲ್ಲೆಲ್ಲ ಹುಡುಕ್ಬೇಕು, ಬೇರೆ ಬೇರೆ ಅಂಗಡಿಗೆಲ್ಲ ಹುಡುಕ್ಬೇಕು, ಅದೆಲ್ಲ ಇಲ್ಲ ಸರ್, ಇಲ್ಲೇ ಸಿಕ್ಬಿಡುತ್ತೆ.
ಈ ಚಳಿಗಾಲ ತಂಪಗಿರುತ್ತೆ,
ಚಳಿಕಾಲ ಬಂತಲ್ಲ ಸರ್, ತಂಪಗಿರುತ್ತೆ. ಅದಿಲ್ದಂಗೆ ಇಲ್ಲಿ ಊಟ ಮಾಡಿದ್ರೆ ಇದು ಚೂರನ್ ಅಂತ ಸರ್ ಮೊತ್ತ ಸಿಗುತ್ತೆ ಸರ್ ಅವ್ರ ಕಡೆ
ಸೂರನ್ ಅಂತ ಜೀರ್ಣ ಆಗೋದಕ್ಕೆ ಅದ್ಭುತವಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಫ್ಲೇವರ್ದು ಸಖತ್ತಾಗಿದೆ.
ಸರ್. ಇಲ್ಲಿ ಬಂದ್ಬಿಟ್ರೆ ಮಕ್ಕಳು ಓದೋ ಮಕ್ಕಳಿಗೆ ಒಂಥರ ಇಂಟ್ರೆಸ್ಟ್ ಆಗಿ ಪೆನ್ ಬೇಕು ಅಂತ ಬಂದಿದೆ ನೋಡಿ. ಇದೆಲ್ಲ ಪೆನ್ನು ನೋಡಿ, ಕಲರ್ಫುಲ್ ಆಗಿದೆ. ಇದ್ರಲ್ಲಿ ವಿಶೇಷ ಏನಂದ್ರೆ ಇದು ಚಾಕ್ಲೇಟ್ ಫ್ಲೇವರ್ ಬರುತ್ತೆ ಸರ್. ವಾಸನೆ ಮಾಡಿ ನೋಡಿ, ಚಾಕ್ಲೇಟ್ ತಿನ್ನೋ ಥರ ಇದೆ. ಇದು ಎಲ್ಲೂ ಇಲ್ಲ, ಇದರ ಸಿಗಲ್ಲ. ಚಾಕ್ಲೇಟ್ ಮಕ್ಕಳಿಗೆ ಒಂಥರ ಖುಷಿ ಇರುತ್ತೆ. ಇದು ಮಾಡೋಕೆ ತಿನ್ನೋಕ್ಕೆ ಒಂದು ಬುಕ್ಕು ಡೈರಿ ಚಿಕ್ಕದು, ಇದರಲ್ಲಿ ಕಲರ್ಫುಲ್ ಆಗಿದೆ ಸರ್ ಇದರೆಲ್ಲ.
ಅಣ್ಣ, ಇದ್ರ ಬಗ್ಗೆ ಮಾತಾಡಲೇಬೇಕು ಅಲ್ವಾ?
ಸರ್ ಇದು ಕೇರಳ ಅಲ್ವಾ ಅಂತ ಸರ್ ಟೇಸ್ಟ್ ಕೊಡಿ ಸರ್, ಹಂಗೆ ಕೊಡಿ ಸರ್, ತಗೊಳ್ಳಿ ಸರ್, ತಿಂದು ನೋಡಿ ಸರ್. ಎಲ್ಲ ರೀತಿಯ ಒಂದು 10 ಡಿಸೈನ್, 10 ಇದ್ರ ವೆರೈಟಿ ಇದೆ ಸರ್ ಇದರಲ್ಲಿ ಸರ್ ಎಲ್ಲ.
ಕೇರಳ ಸ್ಪೆಷಲ್ ಅಲ್ವಾ ಅಂತ 10 ತರಹದ ಡಿಫ್ರೆಂಟು, ಅಂದರೆ ಡ್ರೈ ಫ್ರೂಟ್ಸು ನೀವು ಕಾಣ್ತಾ ಇರ್ಬೋದು, ಅಂಜೂರ ಇದೆ, ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಎಲ್ಲ ಮಿಕ್ಸ್ ಮಾಡಿ ಮಾಡುವಂಥ ಅಲ್ವಾ, ಡಿಫ್ರೆಂಟ್ ಆಗಿರೋ. ಇದು ಕೂಡ ಇವರೇ ಮಾಡುವಂಥದ್ದು ಮ್ಯಾನುಫ್ಯಾಕ್ಚರಿಂಗು. ಇದು ಕೂಡ ಕಡಿಮೆ ಬೆಲೆ ಸಿಗುತ್ತೆ. ಸೊ ಈ ಒಂದು ಗೇಮ್ಸ್ ನೋಡಕ್ಕೆ ಬಂದಾಗ, ಆಡಕ್ಕೆ ಬಂದಾಗ ಜೊತೆಗೆ ಅವಾಗವಾಗ ಬಾಯಿನ ಕೂಡ ಸಿಹಿ ಮಾಡ್ಕೋತಾ ಇರ್ಬೋದು ಅಂತ ಹೇಳ್ತಾ ನೆಕ್ಸ್ಟ್ಗೆ ಹೋಗೋಣ ಬಾಣ.
ಸರ್.
ಸರ್. 20 ರೂಪಾಯಿಗೆ ಆ ಚಿಕ್ಕ ವಯಸ್ಸಲ್ಲಿ ತಿನ್ನೋರು ಆರೆಂಜ್ ಮಿಠಾಯಿಂದ ಎಲ್ಲ ವೆರೈಟಿ ವೆರೈಟಿ ಇದೆ ನೋಡಿ ಸರ್ ಇಲ್ಲಿ. ಇದು ಅದಿಲ್ದಂಗೆ ಮನೆಗೆ ಬೇಕಿರೋದು ಮಸಾಲೆ ಐಟಮ್ಗಳು ಬರೀ 20 ರೂಪಾಯಿ ಸರ್. 20 ರೂಪಾಯಿ ಪ್ಯಾಕಲ್ಲಿ ಎಲ್ಲಾನು ಸಿಗುತ್ತೆ ಸರ್ ಇಲ್ಲಿ.
ಓಕೆ,
ಇದು ಬಂದ್ಬಿಟ್ರೆ ಮಕ್ಕಳಿಗೆ ಏರ್ ಟೈಸ್ ಅಂತ ಸರ್, ಚೆನ್ನಾಗಿರುತ್ತೆ ಏರ್ ಟೈಸು. ಇದೆಲ್ಲ ಬರೀ 50 ರೂಪಾಯಿ ಸರ್.
ಮಾಸ್ಕ್ಗಳಿದೆ, ಡಿಫ್ರೆಂಟ್ ಆಗಿರೋದು ಮಾಸ್ಕ್ಗಳಿದೆ. ಸೊ ಅದನ್ನು ತಗೋಬೋದು.
ಸರ್ ಇಲ್ಲಿ ಬಂದ್ಬಿಟ್ರೆ ಮನೆಗೆ ಬೇಕಿರೋ ಉಪ್ಪಿನಕಾಯಿ ಥರ ಹಪ್ಪಳನೂ ಬೇಕು ಸರ್.
ಚಿಕ್ಕ
ಹಪ್ಪಳ ತಗೊಳ್ಳಿ ಸರ್, ಹಪ್ಪಳನೂ ಇದೆ, ಸ್ಯಾಂಪಲ್ ಕೊಡ್ತಾರೆ, ಎಲ್ಲ ರೀತಿಯ ಹಪ್ಪಳಗಳು ಸಿಗುತ್ತೆ ಸರ್.
ಸಖತ್ತಾಗಿದೆ. ವೆರೈಟಿ ಆಗಿರೋದು ನೀವು ನೋಡ್ಬೋದು, ಎಲ್ಲ ಥರ ವೆರೈಟೀಸ್ ಇದೆ. ಅದು ಕೂಡ ಕಡಿಮೆ ಬೆಲೆಗೆ ಮೆನ್ಷನ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬಂದರೆ ಗೇಮ್ ಶುರು ಆಗುತ್ತೆ. ಬನ್ನಿ ಅಣ್ಣ, ಇಷ್ಟೊತ್ತು ಫಿಶ್ಗಳನ್ನ ತೋರಿಸಿದ್ರಿ, ಜೊತೆಗೆ ಸ್ಟಾಲ್ಗಳನ್ನ ತೋರಿಸಿದ್ರಿ, ಮನೆಗೆ ಬೇಕಾದ ಐಟಮ್ಗಳನ್ನ ತೋರಿಸಿದ್ರಿ.
ಹಾಂ, ಸ್ಟಾಲ್ಗಳನ್ನ
ಸೊ ಇಲ್ಲಿಂದ ಗೇಮ್ ಬೇರೆ ಇಟ್ಟಿದ್ದೀರಾ, ಡಿಫ್ರೆಂಟ್ ಆಗಿರುವಂಥ ಗೇಮ್ಗಳು. ಸೊ ಇದ್ರ ಬೆಲೆ ಎಲ್ಲ ಹೆಂಗಿರುತ್ತೆ ಮತ್ತು ಇದ್ರ ಜೊತೆ ನಾವೇನು ಹೆಂಗೆ ದುಡ್ಡನ್ನ ದುಡಿಬೋದು?
ಸರ್ ಏನಿಲ್ಲ ಸರ್, ಮಕ್ಕಳು ಬಂದರೆ ಎಂಜಾಯ್ಮೆಂಟ್ ಬರುತ್ತೆ ಸರ್. 50 ರೂಪಾಯಿಗೆ 3 ಬಾಲ್ ಕೊಡ್ತಾರೆ ಸರ್. ಇದು ಸುಮ್ಮನೆ ಟಚ್ ಮಾಡಿದ್ರೆ ಪ್ರೈಸ್ ಉಂಟು ಸರ್. ಇನ್ನು ಇಲ್ದಂಗೆ ಎಲ್ಲ ಗ್ಲಾಸ್ ಮಾಡಿದ್ರೇನೋ, ಎಲ್ಲ ಗ್ಲಾಸ್ ಮಾಡಿದ್ರೆ ದೊಡ್ಡದು ಪ್ರೈಸ್ ಕೊಡ್ತಾರೆ ಸರ್.
ಹಾಂ, ಓ ಸೂಪರ್. ಈ ಥರದ ಗೇಮ್ಸ್ಗಳಿದೆ.
ಹಾಂ ಸರ್, ಇದು 50 ರೂಪಾಯಿಗೆ ಎಷ್ಟು ಕೊಡ್ತೀರಾ?
ಸೊ ಇದು ಒಂಥರದ ಗೇಮು.
50 ರೂಪಾಯಿಗೆ ಇದು ಕೊಡ್ತಾರೆ ಸರ್. ಇದು ಹಿಂಗೆ ರಿಂಗ್ ಹಾಕಿದ್ರೆ ಮಾಮೂಲಿ ಇದು ಎಲ್ಲ ಜಾತ್ರೆಯಲ್ಲಿ ನೋಡಿರ್ತೀರಾ, ಆ ಥರ ಫಿಂಗರ್ ಬರುತ್ತೆ ಸರ್. ತಗೊಳ್ಳಿ ಸರ್, ಬಿದ್ರೆ ಅದು ಅಷ್ಟು ಅಮೌಂಟ್ ಕೊಡ್ತಾರೆ ಸರ್. ಆಗ್ಬಿಟ್ಟು ರಾಮನ ಬಾಣ ಸರ್, ತಗೊಂಡು ಮಕ್ಕಳಿಗೆ ಹೆಂಗೆ ಗುರಿ ಬೇಕು ಅಂತ ಇಟ್ಕೊಬೋದು.
ಇದು ರಾಮನ ಬಾಣ.
ತಗೊಳ್ಳಿ ಸರ್, ನೀವು ಆಡಿ, ತಗೊಳ್ಳಿ ಸರ್, ಆಡಿ.
ಓಕೆ
ಇದಕ್ಕೂ ಪ್ರೈಸ್ ಕೊಡ್ತಾರೆ ಸರ್. ಹಾಂ,
ಓಕೆ, ಅದು ಅಲ್ಲಿಗೆ ಬಿದ್ದರೆ ಪ್ರೈಸ್ ಸಿಗುತ್ತಾ?
ಪ್ರೈಸ್ ರೆಡ್ಡು ಅಂಡ್ ಎಲ್ಲೋ ಬಿದ್ದರೆ ಪ್ರೈಸ್ ಕೊಡ್ತಾರೆ, ರೆಡ್ಡು ಎಲ್ಲೋ ಬಿದ್ದರೆ ಪ್ರೈಸ್ ಕೊಡ್ತಾರೆ ಸರ್.
ರೆಡ್ಡು ಎಲ್ಲ ಬೀಳಬೇಕು. ಓಕೆ,
ಇದು ಚೊಂಬು ಸರ್, ಇದೊಂದು ಆಟ, ಇದು ಇಂಟ್ರೆಸ್ಟ್ ಆಗಿ ಆಟ ಸರ್. ಇದು ಹೆಣ್ಮಕ್ಳಿಗೆ ಮುಂದೆ ಕೊಡ್ತಾರೆ ಸರ್, ಗಂಡು ಮಕ್ಳಿಗೆ ಹಿಂದೆ ಕೊಡ್ತಾರೆ ಸರ್.
ಅದ್ಯಾಕೆ
ಹೆಣ್ಮಕ್ಳಿಗೆ ಸ್ವಲ್ಪ ಇದಾಗ್ಬರುತ್ತಲ್ವಾ, ಇದು ಹಾಕಿದ್ರೆ ಒಂದೇ ಬಾಲಲ್ಲಿ ಮೂರು ಚೊಂಬು ಬಿದ್ದರೆ ಹೊಡಿತಾರೆ ಸರ್.
ಸಾರ್? ಏನಿಲ್ಲ, ಹೆಣ್ಮಕ್ಳು ಇಲ್ಲಿಂದ ಹೊಡಿತಾರೆ ಸರ್.
ಇದು 3 ಬಿದ್ಬಿಟ್ರೆ 200 ರುಪೀಸ್ ಕೊಡ್ತಾರೆ ಸರ್.
ಹಾಂ, ಹೊಡೀರಿ ಸರ್. ಮತ್ತೆ
ನೋಡಿ, 2 ಬಿತ್ತು ನೋಡಿ ಸರ್. ಇನ್ನೊಂದು
ಏನು ಸಾರ್ ಪರ್ಫೆಕ್ಟಾಗಿ ಹೊಡೆದ್ರಿ, ಹಾಂ ಸೂಪರಾಗಿ ಹೊಡೆದ್ರಿ. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ನೀವೊಂದು ತೊಗೊಳ್ಳಿ, ನಾವೊಂದು ತೊಗೊಳ್ತೀನಿ, ಇಬ್ರು ಮುಗಿಸ್ಬಿಡೋಣ ಎಲ್ಲ. ಶುರು ಮಾಡೋಣ.
ಶುರು ಮಾಡೋಣ ಸರ್. ಓಕೆ,
ಹಾಂ, ಇಬ್ರು ಕೈಲೂ ಆಗಲಿಲ್ಲ, ಟಚ್ ಆಯಿತು.
ಇದ್ರಲ್ಲಿ ಒಂಥರ ಖುಷಿ ಬರುತ್ತೆ ಸರ್. ಸರ್ ಇನ್ನೊಂದು ವಿಶೇಷವಾಗಿದು ಸರ್, ಇದು 3D show ಅಂತ.
ಓಕೆ
ಮಕ್ಕಳಿಗೆ ಇದು ಗೇಮ್ ಹಾಕ್ಬಿಟ್ಬಿಟ್ರೆ, ಕಣ್ಣಿಗೆ ಹಾಕ್ಬಿಟ್ಬಿಟ್ರೆ ಯಾವ ಥರ ಫೀಲಿಂಗ್, ದೊಡ್ಡದು ರೋಬೋಟ್ ಇದೆಲ್ಲ ಹೋಗ್ತಾರೆ, ಡ್ರಾಗನ್ ಎಲ್ಲ ಹೋಗ್ತೀವಲ್ವಾ, ಆ ಥರ ಬರುತ್ತೆ ಸರ್ ಫೀಲಿಂಗ್. ಅಲ್ಲಾಡ್ತಾ ಇರುತ್ತೆ ಇದು.
ಓಕೆ ಓಕೆ,
ಇದು ಅಲ್ಲಾಡಕ್ಕೂ ನಾವು ಕಾಡಲ್ಲಿ ಹೋಗಿ ಅಲ್ಲಾಡೋ ಥರ ಇನ್ನೂ ಇರುತ್ತೆ ಸರ್. ನೋಡೋಕ್ಕೆ ಒಂಥರ ಎಂಜಾಯ್ಮೆಂಟ್ ಕೊಡ್ತಾರೆ ಸರ್, ಇದು ಆ ಫೀಲ್ ಇರುತ್ತೆ.
ಆ ಫೀಲ್ ಇರುತ್ತೆ, 3D feel ಇರುತ್ತೆ. ಸೂಪರ್ ಅಣ್ಣ, ಎಲ್ಲ ನೋಡಿದ್ದಾಯ್ತು. ಇಲ್ಲಿಂದ ನಮಗೆ ಮಕ್ಕಳು ಇಷ್ಟಪಡುವಂಥ, ಫ್ಯಾಮಿಲಿ ಇಷ್ಟಪಡುವಂಥ, ಫ್ಯಾಮಿಲಿ ಜೊತೆ ಸೇರಿ ಆಟ ಆಡುವಂಥ ಗೇಮ್ಗಳು ಸೊ ಇರುವಂಥದ್ದು. ಇದ್ರ ಬಗ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ಬನ್ನಿ.
ಸರ್. ಇದು ಬಂದ್ಬಿಟ್ರೆ ಎಂಟ್ರೆನ್ಸ್ ಬಂದಿದ ತಕ್ಷಣನೇ ಡ್ರಾಗನ್ ಟ್ರೈನ್ ಇದೆ. ಡ್ರಾಗನ್ ಟ್ರೈನಲ್ಲಿ ನೋಡಿ ಜನ ಇದ್ದಾರೆ, ಫುಲ್ ಫೀಲಿಂಗ್ ಬರುತ್ತೆ ಸರ್. 10 ರೌಂಡ್ ಹೋಗ್ತಾರೆ, ತಿರ್ಗಾ ಮತ್ತೆ ಮತ್ತೆ ಹೋಗ್ಬೇಕು ಅನ್ನೋ ಅನಿಸ್ತದೆ ಸರ್ ಅವ್ರಿಗೆ. ಅದು ಬಿಟ್ಟಿದ ತಕ್ಷಣನೇ ಜಾಯಿಂಟ್ ವೀಲ್ ಇದೆ. ಅದರಲ್ಲೂ ಕೆಳಗಡೆ ಮೇಲೆ ಸುತ್ತಾಡ್ತಾ ಇದ್ರೆ ಮೇಲ್ಗಡೆ ಹೋಗಿ ನಮ್ಮ ಪೀಣ್ಯ ಸೆಕೆಂಡ್ ಸ್ಟೇಜೇ ನೋಡ್ಕೊಂಡ್ ಬರ್ಬೋದು ಸರ್. ಅಷ್ಟೊಂದು ದೊಡ್ಡದಾಗಿರುತ್ತೆ, ಅದು ವ್ಯೂ ಇದೆ.
ಅಷ್ಟು ವ್ಯೂ ಇದೆ.
ತಿರ್ಗಾ ಬಂದ್ರೆ ಬ್ರೇಕ್ ಡ್ಯಾನ್ಸು, ಮಕ್ಕಳಿಗೆ ಖುಷಿಯಾಗಿರೋಕ್ಕೆ ಆಡೋಕ್ಕೆ ಒಂಥರ ಇರುತ್ತೆ, ಆಡ್ಬೋದು ಸರ್.
ಸೊ ನಾವು ಕುಂತ್ಕೊಂಡೆ ಬ್ರೇಕ್ ಡ್ಯಾನ್ಸ್ ಆಡ್ಬೋದು.
ಮಕ್ಕಳು ಆಡ್ಕೊಂಡ್ ಬಂದ್ರೆ ಒಂಥರ ಎಂಜಾಯ್ಮೆಂಟ್ ಕೊಡುತ್ತೆ. ಅದು ಬಿಟ್ಬಿಟ್ರೆ ಹೆಲಿಕಾಪ್ಟರ್ ಇದೆ, ಮಕ್ಕಳು ಕೂತ್ಕೊಳ್ಳೋಕೆ ಮಾತ್ರ.
ಓಕೆ,
ಮೇಲ್ಗಡೆ ಹೋಗಿ ಕೆಳಗಡೆ ಬಂದಿದ ತಕ್ಷಣ ಮಕ್ಕಳಿಗೂ ಎಲ್ಲೋ ಹೆಲಿಕಾಪ್ಟರ್ ಮೇಘದ ಆಕಾಶದಲ್ಲಿ ಹೋದಂಗೆ ಫೀಲ್ ಬರುತ್ತೆ ಸರ್ ಚಿಕ್ಕ ಮಕ್ಕಳಿಗೆ. ಅದು ಬಿಟ್ಬಿಟ್ರೆ ಕೊಳಂಬಸ್ ಇರುತ್ತೆ,
ಮೇಲೋ ಕೆಳಗಡೆ ಬರುತ್ತೆ.
ಕೊಳಂಬಸ್ ಹೋಗಿ ಬರುತ್ತೆ ಸರ್. ಅದು ಬಿಟ್ಬಿಟ್ರೆ ಜಂಪಿಂಗ್ ನೋಡಿ ಎಷ್ಟು ಖುಷಿಯಾಗಿ ಆಡ್ತಾ ಇದ್ದಾರೆ ನೋಡಿ ಮಕ್ಕಳು.
ಇಲ್ಲಿ ನೋಡ್ತಾ ಇರ್ಬೋದು,
ಜಂಪಿಂಗ್ ಇಂದ ಎಷ್ಟು ಖುಷಿಯಾಗಿ ಆಡ್ತಾ ಇದ್ದಾರೆ ನೋಡಿ ಸರ್ ಅವರು. ಒಂಥರ ಫೀಲ್ ಬರುತ್ತೆ ಮಕ್ಕಳಿಗೆ. ಎಣ್ಣೆ ಮಾಡಿಕೊಂಡು ಹೋದ್ರೆ ಮನೆಗೆ ಹೋದ್ರೂ ಒಂಥರ ಎಂಜಾಯ್ಮೆಂಟ್ ಕೊಡ್ತಾರೆ ಸರ್. ಈ ಕಡೆ ಬಂದ್ಬಿಟ್ರೆ ಸ್ಕೂಟರ್ ಐತೆ ನೋಡಿ ಸರ್, ಸ್ಕೂಟರ್ ಇದೆ. ಎಲ್ಲಾ ರೀತಿಯ 6 ಕಲರ್ ಸ್ಕೂಟರ್ ಇದೆ ಸರ್. ಬುಲೆಟು, ಬಜಾಜು, ಹೀರೋ ಹೊಂಡಾ ಯಾವ್ದಾವ್ದು ಇದೆಯಾ, ಮಹೇಂದ್ರ, ಅದೆಲ್ಲ ಕಂಪನಿದು ಇದೆ ಸರ್. ಇಲ್ಲಿ ಓಡಾಡಕ್ಕಾಗಲ್ಲ, ಖುಷಿ ಇರ್ತಾರೆ ಸರ್ ಮಕ್ಕಳು.
ಮಕ್ಕಳು ಹೊರಗಡೆ ಓಡಾಡೋಕ್ಕಾಗ್ದಿರೋದೆಲ್ಲ ಇಲ್ಲಿ ಓಡಾಡ್ಬೋದು.
ನಾನು ಗಾಡಿ ಓಡಿಸ್ತೀನಿ ಅಂತ ಅಂಥವ್ರು ಸೆಲ್ಫಿ ತಗೋಬೋದು ಸರ್ ಗಾಡಿ ಓಡಿಸ್ಕೊಂಡು ಸರ್. ಅದೇ ರೀತಿ ಕಾರ್ ಇದೆ ಸರ್. ಕಾರು ಸ್ಕಾರ್ಪಿಯೋ ಕಾರ್ ಇರೋದ್ರಿಂದ ಎಲ್ಲ ಓಡ್ತಾ ಇರುತ್ತೆ ಸರ್. ಮಕ್ಕಳಿಗೆ ಒಂಥರ ಖುಷಿಯಾಗಿರುತ್ತೆ, ಮಕ್ಕಳು ಎಂಜಾಯ್ಮೆಂಟ್ ಮಾಡ್ತಾರೆ. ಅದೇ ಥರ 2 ಬ್ರೇಕ್ ಡ್ಯಾನ್ಸ್ ಇದೆ ಸರ್. ಹಿಂಗೆ ಬನ್ನಿ ಸರ್. ನೋಡಿ ಸರ್, ಮಹಾರಾಜ ಟ್ರೈನಲ್ಲಿ ಎಷ್ಟು ಜನ ಕೂತಿದ್ದಾರೆ ನೋಡಿ ಸರ್. ಒಂಥರ ಫೀಲ್ ಬರುತ್ತೆ. ಹಾರನ್ ಹಾಕಿದ ತಕ್ಷಣ ಮಕ್ಕಳಿಗೆ ಖುಷಿಯಾಗಿ ಬರಬೇಕು.
ಇದು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಹೋಗ್ಬೋದು.
ಫ್ಯಾಮಿಲಿ ಮಕ್ಕಳ ಜೊತೆಲಿ ಫ್ಯಾಮಿಲಿ ಕೂತ್ಕೊಂಡು ಹೋಗ್ಬೋದು, ಎಲ್ಲ ನೋಡ್ಕೊಬೋದು ಸರ್.
ಓಕೆ,
ಎಲ್ಲ ಇದಾಗಿದೆ. ಅದೇ ಥರ ವಾಟರ್ ಬೋಟ್ ಇದೆ ಸರ್. ಮಕ್ಕಳಿಗೆ ಖುಷಿಯಾಗಿ ಆಟ ಆಡೋಕ್ಕೆ ವಾಟರ್ ಬೋಟ್ ಇರುತ್ತೆ
ಇದಂತೂ ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಗೇಮು.
ಸರ್. ಅವರೇ ಆಕ್ಟಿವಿಟಿ ಮಾಡೋದ್ರಿಂದ ಅವ್ರಿಗೊಂಥರ ಎಂಜಾಯ್ಮೆಂಟ್ ಬರುತ್ತೆ ಸರ್ ಮಕ್ಕಳಿಗೆ. ಏನೇ ಫೀಲ್ ಇದೆ, ಎಲ್ಲ ಸ್ಕೂಲ್ ಹೋಗ್ತಾರೆ ಸರ್. ಈಗ ದಸರಾ ರಜಾ ಬರುತ್ತೆ, ಅವರೆಲ್ಲ ಎಲ್ಲಿ ಹೋಗ್ಬೇಕು ಏನು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ಬರೀ 100 ರೂಪಾಯಿ ಎಂಟ್ರೆನ್ಸ್ ಕೊಟ್ಬಿಟ್ಟು ಬಂದ್ಬಿಟ್ರೆ ಇದೆಲ್ಲ ಎಂಜಾಯ್ಮೆಂಟ್ ಮಾಡ್ಕೋಬೋದು ಸರ್. ಎಲ್ಲ ಒಂಥರ ಫ್ಯಾಮಿಲಿಗೂ ಎಲ್ಲ ಕೆಲಸದಿಂದ ಬರ್ತಾರೆ, ಡೈಲಿ ಟೈಮ್ ಸಿಗಲ್ಲ ಅಂಥವ್ರೆಲ್ಲ ಬಂದ್ಬಿಟ್ರೆ ಒಂದು ದಿವಸ ರಿಲ್ಯಾಕ್ಸ್ ಆಗಿ ಮಾಡ್ಕೊಂಡು ಫ್ಯಾಮಿಲಿ ಸಮೇತ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗೋಕ್ಕೆ ಒಂದು ಒಳ್ಳೆ ಅವಕಾಶ ಇದೆ ಸರ್ ಇಲ್ಲಿ.
50 ರುಪೀಸ್ 100 ರುಪೀಸ್ಗೆಲ್ಲ ಸಕ್ಕತ್ತಾಗಿರೋ ಗೇಮ್ಸು
ಹೌದು ಸರ್, 50 ರುಪೀಸಿಂದ 100 ರುಪೀಸು ಒಳಗಡೆ ಇದೆ ಸರ್. ಎಲ್ಲ ಗೇಮ್ಸು ರೇಟು 100 ಒಳಗಡೆನೇ ಇದೆ. ನೀವು ಬರ್ಬೋದು ಸರ್, ಆಟ ಆಡ್ಕೊಂಡು ಹೋಗ್ಬೋದು, ಮಕ್ಕಳು ಇದು ಮಾಡ್ಕೋಬೋದು. ಈ ಥರ ಸರ್ ಏರ್ ಬಲೂನ್ ಥರ ಸರ್ ಇದು ಬೌನ್ಸ್ ಅಂತ ಮಕ್ಕಳು ಕುಣಿತಾ ಇದ್ರೆ ಒಂಥರ ಖುಷಿಯಾಗಿ ಬರುತ್ತೆ ಸರ್ ಅವ್ರಿಗೆ. ಇನ್ನೊಂದು ಹಾಲು ಟ್ವಿಸ್ಟರ್ ಅಂತ ಇದು ನೋಡಿ ಸರ್, ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹಾಲು ತಂದ್ಬಿಟ್ಟು ಇಲ್ಲೇ ಹಾಕ್ಬಿಟ್ಟು ಇದು ಮಾಡ್ಕೊಂಡು ಕೊಡ್ತಾರೆ ನೋಡಿ ಸರ್. ಇಲ್ಲಿ ನೋಡಿ ಸರ್, ಡೆಲ್ಲಿ ಹಪ್ಪಳ ದೊಡ್ಡದಾಗಿರುತ್ತೆ
ಸರ್. ಇದನ್ನು ನೋಡ್ಬಿಡೋಣ ಹೆಂಗೆ ಅಂತ ಬರೋಣ.
ಸರ್. ಒಂದು ಹಪ್ಪಳ ಹಾಕಿ ಸರ್.
ನೋಡಿ ಹೆಂಗಿದೆ ಹಪ್ಳ. ಹಾಂ, ಸಖತ್ತಾಗಿದೆ ಅಲ್ಲ? ಹಾಂ, ಚಳಿಗೆ ಸ್ಪೈಸಿಯಾಗಿ ಡಿಫ್ರೆಂಟಾಗಿರುತ್ತೆ.
ಓ, ಫುಲ್ ಸ್ಪೈಸಿ ಆಗಿರುತ್ತೆ,
ಸ್ಪೈಸಿ ಸ್ಪೈಸಿ ಚಳಿಗೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಖಾರವಾಗಿ ಮಕ್ಕಳು ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಸಖತ್ತಾಗಿ ಗೇಮ್ ಇರುತ್ತೆ, ಸೂಪರ್ ಆಗಿರೋ ಫುಡ್ ಇರುತ್ತೆ.
ಓಕೆ ಸರ್, ತಗೊಳ್ಳಿ ಸರ್, ತಿಂದು ನೋಡಿ ಸರ್, ಟೇಸ್ಟು ಹೆಂಗಿರುತ್ತೆ ಗೊತ್ತಾ?
ನೋಡಿ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ.
ಸೂಪರ್ ಆಗಿರುತ್ತೆ ಸರ್ ತಿನ್ನಕ್ಕೆ.
ಸ್ಪೈಸಿಯಾಗಿ ಸಖತ್ತಾಗಿದೆ.
ಬನ್ನಿ ಸರ್, ಹಂಗೆ ಬಂದರೆ ಬೋಂಡಾ ಬಜ್ಜಿ ಇದೆ,
ಬಜ್ಜಿ ಇದೆ. ಹಿಂಗೆ ಮುಂದೆ ಬಂದರೆ ಆಲ್ಮೋಸ್ಟು ಎಲ್ಲರೂ ಕೇಳುವಂಥದ್ದು
ಚಾಟ್ಸ್ ಐಟಮ್ ಸರ್, ಚಾಟ್ಸ್ ಐಟಮ್ ಇದೇನು ಪೇರು, ಪಾವ್ ಬಜ್ಜಿ, ಮಸಾಲೆ ಪುರಿ, ಬೇಲ್ಪುರಿ, ಪಾನಿಪುರಿ, ಸೇವ್ ಪುರಿ ಎಲ್ಲನೂ ಸಿಗುತ್ತೆ ಸರ್.
ಪಾವ್ ಬಜ್ಜಿ, ಸ್ಪೈಸಿ ಆಗಿರುತ್ತೆ. ಸೊ ಇಲ್ಲಿ ಬಂದರೆ ಫಿಶ್ ಟನಲ್ ಅಷ್ಟೇ ಅಲ್ಲ, ವೆರೈಟಿ ಆದಂಥ ಫಿಶ್ನ ನೋಡ್ಬೋದು, ವೆರೈಟಿ ಆದಂಥ ಗೇಮ್ನ ಆಡ್ಬೋದು, ಸ್ಪೈಸಿ ಸ್ಪೈಸಿ ಆಗಿರುವಂಥ ಫುಡ್ನ ತಿನ್ಬೋದು, ಮನೆಗೆ ಬೇಕಾಗಿರೋಂಥ ಐಟಮ್ಗಳನ್ನ ತೊಗೋಬೋದು. ಎಲ್ಲ ಥರ ಮೈಂಡ್ ಕಂಪ್ಲೀಟ್ ಸಕ್ಕದಾಗಿ ಒಂದು entertainment ಆಗುತ್ತೆ. ಫ್ಯಾಮಿಲಿ ಜೊತೆ ಬಂದರೆ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಕರ್ಕೊಂಬರೋದನ್ನ ಮರಿಬೇಡಿ, ಕರ್ಕೊಂಬನ್ನಿ, ಬಂದು ಎಂಜಾಯ್ ಮಾಡಿ.
ಸರ್ ತಿಂಡಿ ತಿನ್ಕೊಂಡ್ ಬಂದ್ಬಿಟ್ರೆ ಜೀರ್ಣ ಆಗಕ್ಕೆ ಸೋಡಾ ಇದೆ, ವಾಟ್ರು, ಐಸ್ ಕ್ರೀಮ್ ಐತೆ, ಸ್ವೀಟ್ ಕಾರ್ನ್ ಇದೆ. ತಿನ್ಬಿಟ್ಟು ಒಂದು ದಿವಸ ಫ್ಯಾಮಿಲಿ ಸಮೇತ ಬಂದ್ಬಿಟ್ರೆ ಎಲ್ಲ ಜಾಲಿಯಾಗಿ ಒಂದು ದಿವಸ ಬರೀ 100 ರೂಪಾಯಿ ಎಂಟ್ರೆನ್ಸ್ ಆಟೋ ಬಂದ್ಬಿಟ್ರೆ ಎಲ್ಲರೂ ಜಾಲಿಯಾಗಿದ್ದು ಹೋಗ್ಬೋದು ಸರ್. ತಾವು ಬನ್ನಿ, ಅಕ್ಕಪಕ್ಕದಲ್ಲಿರೋ ಕರ್ಕೊಂಬನ್ನಿ, ಬಂದು ಒಂದ್ಸತಿ ಒಂದು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗಿ sir.
So variety games, variety foods, variety things complete different ಆಗಿರುತ್ತೆ.
ಬಾಡಿಗೆ ಜಾಸ್ತಿ,
ನೀವು ಬರಲೇಬೇಕು, ಬಂದು ಗೇಮ್ ಆಡಲೇಬೇಕು, ತಿನ್ನಲೇಬೇಕು, ಮತ್ತು ಮನೆಗೇನಾದ್ರು ತೊಗೊಂಡೋಗ್ಲೇಬೇಕು.
ಒಂದು ಕೋಟಿ ಆಗಿದೆ ಖರ್ಚು.
ಆ್ಯಂಡ್ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಾರೆ ಸರ್. ಈಗ ಇದೆಲ್ಲ ಆಲ್ಮೋಸ್ಟ್ 50 rupees 100 rupees price ಅಷ್ಟೇ, ಜಾಸ್ತಿ ಇರಲ್ಲ.
ಇಲ್ಲ ಸರ್, 100 ರುಪೀಸ್ ಒಳಗಡೆ ಇದೆ ಸರ್.
ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಂದ್ರೂ ನೆಮ್ಮದಿಯಾಗಿ ಖುಷಿಯಿಂದ ಎಂಜಾಯ್ ಮಾಡ್ಬೋದು.
ಓಕೆ ಸರ್, ಹಾಂ ಖಂಡಿತ ಸರ್. ಒಂದು ಫ್ಯಾಮಿಲಿ ಬಂದುಬಿಟ್ರೆ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಬಂದುಬಿಟ್ರೆ ಅಲ್ಲೆಲ್ಲಿ ಹೋದರೆ ದೂರ ಆಗುತ್ತೆ. ಈಗ ಚಾನಲ್ ನೋಡ್ಬೇಕಾದ್ರೆ ಮೈಸೂರು ಹೋಗಬೇಕು, ಇಲ್ಲ ಬೆಂಗಳೂರು ಹೋಗಿ 250-300 ಟಿಕೆಟ್ ಇದೆ ಸರ್. ಇಲ್ಲಿ 100 ರೂಪಾಯಿ ಕೊಟ್ಬಿಟ್ಟು ಎಂಟ್ರೆನ್ಸ್ ಬಂದುಬಿಟ್ರೇನು ಎಲ್ಲ ಫಿಶ್ ಥರ ನೋಡ್ಬೋದು. ಈಗ ನಾವು ಯಾಕೆ ಸರ್ ದುಬೈಗೆ, ಲಂಡನ್ ಇಲ್ಲೆಲ್ಲ ಹೋಗ್ಬೇಕು ನೋಡೋಕ್ಕೆ? ನಮ್ಮ ಬೆಂಗಳೂರಲ್ಲಿ ಅದು ಪೀಣ್ಯದಲ್ಲಿ ಹಾಕಿರೋದ್ರಿಂದ ಇದೆಲ್ಲ ನೋಡ್ಕೊಂಡು ಹೋಗ್ಬೋದು ಸರ್. ಒಂದು ಫ್ಯಾಮಿಲಿ ಸಮೇತ ಬಂದರೆ ಖುಷಿಯಾಗಿ ಹೋಗ್ಬೋದು ಸರ್.
ಇನ್ನು ಎಷ್ಟು ದಿನ ಇರುತ್ತೆ ಇದು ಗೇಮು?
ಸರ್ ಈಗಲೇ ಸ್ಟಾರ್ಟ್ ಮಾಡಿರೋ ಸರ್, 3 ದಿವಸ ಆಗಿದೆ ಸರ್. ಖಂಡಿತ 45 ದಿವಸ 50 ದಿವಸ ದೀಪಾವಳಿ ಗಂಟ ಇರ್ಬೋದು ಸರ್. ದಸರಾಗೆ ನೋಡಿಬಿಟ್ಟು ಇದು ಮಾಡೋಣ ಸರ್. ದಸರಾಗೆ ಎಲ್ಲ ರಜದಲ್ಲಿ ಇದಾರಲ್ಲ ಸರ್, ಆ ಸೀಸನ್ ನೋಡ್ಬಿಟ್ಟು ಹಾಕಿದ್ದೀವಿ ಸರ್. ಎಲ್ಲರೂ ಊರಿಗೆ ಹೋಗೋರು ಬಂದ್ಬಿಡ್ತಾರೆ ಸರ್, ಊರು ಇಲ್ದಿರೋರೆಲ್ಲ ಇಲ್ಲೇ ಇರ್ತಾರಲ್ವ, ಅಂಥವರೆಲ್ಲ ಫ್ಯಾಮಿಲಿ ಸಹಿತ ಬರೋಕ್ಕೆ ಒಂಥರ ಸ್ಕೂಲ್ಗೆ ಮಕ್ಕಳಿಗೆಲ್ಲ ಒಂದು ಎಂಜಾಯ್ಮೆಂಟ್ ಇರುತ್ತೆ ಸರ್.
ಎಂಜಾಯ್ ಮಾಡೋದಕ್ಕೆ ಊರಿಗೆ ಯಾಕೆ ಹೋಗ್ಬೇಕು? ಇಲ್ಲೇ ಊರು, ಇಲ್ಲೇ ಎಂಜಾಯ್ಮೆಂಟು ಸಕ್ಕದಾಗಿರುತ್ತೆ. ಇನ್ನು 45 days 50 days ಇರುತ್ತೆ. ಬನ್ನಿ, ಟೈಮ್ ಇರುತ್ತೆ, ಆರಾಮ್ಸೆ ಕಡಿಮೆ ದುಡ್ಡಲ್ಲಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಅಣ್ಣ ಎಲ್ಲ ಹೇಳಿದ್ರಿ. ಟೈಮಿಂಗ್ಸು ಕೆಲವ್ರಿಗೆ ಗೊತ್ತಿರಲ್ಲ, ಬಂದ್ಬಿಟ್ಟಿರ್ತಾರೆ, ಅವ್ರಿಗೆ ಟೈಮಿಂಗ್ಸ್ ಕರೆಕ್ಟಾಗಿ ಹೇಳ್ಬಿಡಿ ಅಣ್ಣ.
ಸರ್ ಈ ಕಡೆ ಸಂಜೆ 5 ಗಂಟೆ ಮೇಲೆ ಓಪನ್ ಮಾಡ್ತೀವಿ ಸರ್. ಯಾಕಂದರೆ 5 ಗಂಟೆ ಮೇಲೆ ಲೈಟ್ ಹಾಕಿದ್ರೆ ಮಕ್ಕಳಿಗೆ ಫಿಶ್ಗೆಲ್ಲ ಚೆನ್ನಾಗಿರುತ್ತೆ ಸರ್ ಫಿಶ್ಗೆ. ಅದಕ್ಕೋಸ್ಕರ ಸಂಜೆ 5 ಗಂಟೆಯಿಂದ 10 ಗಂಟೆ ಕೆಲ್ಸಕ್ಕೆ ಹೋಗಿ ಬರೋರ್ಗು ಬಂದು ನೋಡ್ಕೊಂಡು ಹೋಗ್ಬೋದು ಅಂತ 5ರಿಂದ 10 ಗಂಟೆ ಗಂಟೆ ಇರುತ್ತೆ ಸರ್.
ಸ್ನೇಹಿತರೆ ನೋಡಿದ್ರಲ್ಲ, ಈ ಒಂದು ಗೇಮ್ಸು, ಈ ಒಂದು ಓಪನಿಂಗ್ ಬಂದು evening 5 to 10 o'clock ಇರುತ್ತೆ. ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಸೊ ಸ್ನೇಹಿತರೆ, ಈ ಒಂದು ಲೊಕೇಶನು ಎಲ್ಲೂ ದೂರ ಇಲ್ಲ, ಬೆಂಗಳೂರು ಸಿಟಿ ಸೆಂಟ್ರಲ್ ಇರೋದು. Peenya 2nd stage ನಿಮಗೆಲ್ಲ ಗೊತ್ತು. ಅಲ್ಲಿಂದ 2 ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಅನ್ಸುತ್ತೆ.
ಹೌದು ಸರ್.
ಬಂದರೆ ಫ್ಯಾಮಿಲಿ ಕಂಪ್ಲೀಟ್ entertainment ಇರುತ್ತೆ, ವಾವ್ ಅನ್ನೋ ಫೀಲ್ ಅಂತೂ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ, ನೀವು ಬರದೇ ಇರೋದನ್ನ ತಪ್ಪಿಸ್ಬೇಡಿ, ಬರಲೇಬೇಕು, ನೀವು ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ thank you so much ಅಣ್ಣ, thank you.
Okay sir.